ಕೊಪ್ಪಳ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಮಾದಿಗ ಸಮುದಾಯದಿಂದ ಪ್ರತಿಭಟನೆ. ಕೊಪ್ಪಳ ಜಿಲ್ಲಾ ಮಾದಿಗ ಸಮುದಾಯದಿಂದ ಪ್ರತಿಭಟನೆ. ಕೊಪ್ಪಳದ ಅಶೋಕ ವೃತ್ತದಲ್ಲಿ ಪ್ರತಿಭಟನೆ. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಸಚಿವ ಶಿವರಾಜ್ ತಂಗಡಗಿ ಹಾಗೂ ಶಾಸಕ ರಾಘವೇಂದ್ರ ಇಟ್ನಾಳರಿಗೆ ಕಾರ್ ತಡೆದು ಆಗ್ರಹಿಸಿ ಪ್ರತಿಭಟನಾಕಾರರು ಕಾರ್ ತಡೆದು ಒಳ ಮೀಸಲಾತಿ ಜಾರಿಗೆ ಮನವಿ. ನೀವು ಒಳ ಮೀಸಲಾತಿ ವಿರೋಧಿ ಇದ್ದೀರಾ ಎಂದು ಮಾತುಗಳು ಇವೆ. ನೀವು ದಲಿತರಾಗಿ ನಮ್ಮ ಪರ ಅಧಿವೇಶನದಲ್ಲಿ ಒಳ ಮೀಸಲಾತಿಯ ಬಗ್ಗೆ ಧ್ವನಿ ಎತ್ತಿ ಎಂದು ಆಗ್ರಹಿಸಿದ ಪ್ರತಿಭಟನಾಕಾರರು. ಮನವಿ ಸ್ವೀಕರಿಸಿ ಮಾತನಾಡಿದ ಸಚಿವ ತಂಗಡಗಿ, ನಾಗಮೋಹನ್ ದಾಸ್ ವರದಿ ಮಾಡಿಸಿದ್ದೇ ನಾವು. ಆಗಸ್ಟ್ 19ರಂದು ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಲಾಗುತ್ತೆ. ನಾನು ಒಳ ಮೀಸಲಾತಿ ಪರವಾಗಿದ್ದೇನೆ ಎಂದ ಸಚಿವ ತಂಗಡಗಿ.
ಇದೇ ರೀತಿ ಮೀನಾಮೇಷ ಮಾಡಿಕೊಂಡು ಎಷ್ಟು ದಿನ ಅಂತ ಈ ಸಮುದಾಯಕ್ಕೆ ಇದೇ ರೀತಿ ಈ ಕಣ್ಣಿಗೆ ಸುಮ್ಮನೆ ಹೇಳ್ಕೊಳ್ತಾ ಹೋದ್ರೆ ಅಂತ ಈ ಸಮಾಜಕ್ಕೆ ನ್ಯಾಯ ಸಿಗೋದಾದ್ರೆ ಯಾವಾಗ ಅನ್ನೋದು ಒಂದು ಪ್ರಶ್ನೆಯಾಗಿ ನಮ್ಮ ಸಮಾಜಕ್ಕೆ ನಿರಂತರವಾಗಿ ಕಾಡ್ತಾ ಇದೆ. ದಯಮಾಡಿ ತಾವು ಸಚಿವ ಸಂಪುಟದ ನಮ್ಮ ಸಮುದಾಯದ ಮಂತ್ರಿಗಳಿದ್ದೀರಿ, ನಮ್ಮ ಪರಿಶಿಷ್ಟ ಜಾತಿ ಸಮುದಾಯ ವರ್ಗದ ಮಂತ್ರಿಗಳಿದ್ದೀರಿ, ನಮಗೆ ತಾವುಗಳು ಕೂಡ ನ್ಯಾಯವನ್ನು ಒದಗಿಸಿ ಕೊಡಲೇಬೇಕು. ತಾವು ಕೂಡ ಸದನದಲ್ಲಿ ಈ ವಿಷಯವಾಗಿ ತಾವು ಪ್ರಸ್ತಾಪ ಮಾಡಿ ನಮ್ಮ ಮಾನ್ಯ ನಮ್ಮ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಕೊಪ್ಪಳ ಜಿಲ್ಲಾ
ಒಳ ಮೀಸಲಾತಿ ಹೋರಾಟ ಸಮಿತಿಗೆ, ಒಳ ಮೀಸಲಾತಿಯನ್ನು ಹೋರಾಟ ಮಾಡಿದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಒಳ ಮೀಸಲಾತಿಯನ್ನು ಜಾರಿ ಮಾಡಿದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಒಳ ಮೀಸಲಾತಿ ರಾಜ್ಯ ಸರ್ಕಾರ ಜಾರಿ ಮಾಡಲೇಬೇಕು. ಒಳ ಮೀಸಲಾತಿ ಜಾರಿ ರಾಜ್ಯ ಸರ್ಕಾರ ಮಾಡಲೇಬೇಕು. ಬಹುದಿನಗಳ ಹೋರಾಟ, ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಒಳ ಮೀಸಲಾತಿಯನ್ನು ಜಾರಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿಯನ್ನು ಜಾರಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಮಾದಿಗರಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕುತಂತ್ರಿಗಳ ಮಾತು ಕೇಳುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಾಗಮೋಹನ್ ದಾಸ್ ವರದಿಯನ್ನ ರಚನೆ ಮಾಡಿ ಈಗಾಗಲೇ ಸರ್ಕಾರಕ್ಕೆ ವರದಿಯನ್ನ ಕಳುಹಿಸಿಕೊಂಡು ಕಳೆದ 7ನೇ ತಾರೀಕು ನಡೆದಿರ್ತಕ್ಕಂಥ ನ್ಯಾಯಮೂರ್ತಿ HN Nagamohan Das ವರದಿಯನ್ನ ಸರ್ಕಾರಕ್ಕೆ ವರದಿಯನ್ನ ಒಪ್ಪಿಸಿದ್ದಾರೆ. 16ನೇ ತಾರೀಕಿಗೆ ವರದಿ ನಾವು ಮಂಡನೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಆದಾಗ್ಯೂ ಕೂಡ ಮತ್ತೆ ಈಗ 19ನೇ ತಾರೀಕಿಗೆ ಕಾಲಹರಣ ಮಾಡಿ ಮತ್ತೆ ಒಳ್ಳೆ 19ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿದೆ. ಇದೇ ರೀತಿ ಮೀನಾಮೇಷ ಮಾಡ್ಕೊಂಡು ಎಷ್ಟು ದಿನ ಅಂತ ಈ ಸಮುದಾಯಕ್ಕೆ ಇದೇ ರೀತಿ ಈ ಕಣ್ಣಿಗೆ ಸುಮ್ಮನೆ ಹೇಳ್ಕೊಳ್ತಾ ಹೋದ್ರೆ ಅಂತ ಈ ಸಮಾಜಕ್ಕೆ ನ್ಯಾಯ ಸಿಗೋದಾದ್ರೆ ಯಾವಾಗ ಅನ್ನೋದು ಒಂದು ಪ್ರಶ್ನೆಯಾಗಿ ನಮ್ಮ ಸಮಾಜಕ್ಕೆ ನಿರಂತರವಾಗಿ ಕಾಡ್ತಾ ಇದೆ. ದಯಮಾಡಿ ತಾವು ಸಚಿವ ಸಂಪುಟದ ನಮ್ಮ ಸಮುದಾಯದ ಮಂತ್ರಿಗಳಿದ್ದೀರಿ, ನಮ್ಮ ಪರಿಶಿಷ್ಟ ಜಾತಿ ಸಮುದಾಯ ವರ್ಗದ ಮಂತ್ರಿಗಳಿದ್ದೀರಿ, ನಮಗೆ ತಾವುಗಳು ಕೂಡ ನ್ಯಾಯವನ್ನ ಒದಗಿಸಿ ಕೊಡಲೇಬೇಕು. ತಾವು ಕೂಡ ಸದನದಲ್ಲಿ ಈ ವಿಷಯವಾಗಿ ತಾವು ಪ್ರಸ್ತಾಪ ಮಾಡಿ ನಮ್ಮ ಮಾನ್ಯ ನಮ್ಮ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಕೊಪ್ಪಳ ಜಿಲ್ಲಾ
ಸರ್ ಒಂದ್ ಎರಡು ಮಾತು ಮಾತಾಡ್ರಿ.
ಅಣ್ಣ ಅಣ್ಣ ಅಲ್ಲೋ
ಸರ್ ಒಂದ್ ಎರಡು ಮಾತು ಮಾತಾಡ್ರಿ.
ಎಲ್ಲಪ್ಪಾರ.
ಮಾತಾಡ್ರಿ, ಮಾತಾಡ್ರಿ. ಫೋಟೋನ ಬೇಕಾ?
ಈಗಾಗಲೇ ನಾಗಮೋಹನ್ ದಾಸ್ ವರದಿಯನ್ನ ನಾವು ವರದಿಯನ್ನ ಈಗಾಗಲೇ ಸ್ವೀಕಾರ ಮಾಡಿದ್ದೀವಿ.
ಹಿಂದಕ್ಕೆ ಸರ್, ನೀವು ಪೊಲೀಸರು ಪೊಲೀಸರು ಬಿಡವಲ್ರಿ ಮುಂದಕ್ಕೆ. ಹಿಂದಕ್ಕೆ ಸರಿ, ನೀವು ಏನೈತಿ ನಿಮ್ಮದು?
ಅದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಮ್ಗೆ ಕಾಲಾವಕಾಶ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ಮತ್ತೆ ಹಿಂದಕ್ಕೆ ಸುಮ್ಮನೆ ನಿಂತ್ಕಾರಿ ಒಂದ್ ಸ್ವಲ್ಪ.
ನಿಜವಾಗ್ಲೂ 16ನೇ ತಾರೀಕಿಗೆ ನಾಳೆಗೆ ಇತ್ತು. ನಾವೆಲ್ಲ ಸಚಿವರು ಸೇರಿ ಎಲ್ಲ, ಅದು ವಿಶೇಷವಾಗಿ KH Muniyappa ಅವರ ಮುಂದಾಳತ್ವದೊಳಗನ ಸಚಿವ ಮತ್ತು ಪರಮೇಶ್ವರ ಮುಂದಾಳತ್ವದೊಳಗ ಮೊನ್ನೆ ಎರಡು ದಿವಸದಿಂದ ಡಿಸ್ಕಷನ್ ಮಾಡಿ ಅಧ್ಯಯನ ಮಾಡ್ಲಿಕ್ಕೆ ಮಾತ್ರ ಟೈಮ್ ತಗೊಂಡಿವಿನ, ಯಾವ್ದು ಕಾಲಹರಣ ಮಾಡ್ಲಿಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಅದನ್ನ ಮುಂದಾಕಿಲ್ಲ.
camera ಹಿಂತೋರು ಅವ್ರನ್ನ ಸರಿಸಿ ನೀ ಮುಂದೆ ನಿಂತಿಲ್ಲ ಮುಂದೆ.
19ನೇ ತಾರೀಕಿಗೆ ಯಾವುದೇ ಕಾರಣಕ್ಕೂ ವಿಶೇಷವಾದ ಸಚಿವ ಸಂಪುಟ ನಡೀತೈತೆ. ನಾವು ಮೀಸಲಾತಿ, ಒಳ ಮೀಸಲಾತಿ ಪರವಾಗಿ ಇದ್ದೀವಿ, ಇದ್ದೀವಿ, ಇದ್ದೀವಿ. ಮತ್ತೆ ಒಳಗೊಂದು ಹೊರಗೊಂದು ಪ್ರಶ್ನೆನೇ ಇಲ್ಲ. ಅದನ್ನ ಜಾರಿ ಮಾಡಿ ಎಲ್ಲರೂ ಸೇರಿ ನಾವೆಲ್ಲರೂ ಅದ್ರಾಗ ವಿಶೇಷವಾಗಿ ನಾವು ಎಲ್ಲ ಜಾತಿಗಳನ್ನ ಜೊತೆ ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ಬೇಕಾಗಿದೆ.
ಜೈ ಮಾದಿಗ,
ಎಲ್ಲರನ್ನು ಮನವೊಲಿಸಿ ಒಳ ಮೀಸಲಾತಿಯನ್ನು ತರುವಂತ ಕೆಲಸವನ್ನು ಮಾಡ್ತೀವಿ.
ಇವತ್ತು ಶಿವರಾಜ್ ತಂಗಡಗಿ ಸಾಹೇಬ್ರು ಅಂತಂದ್ರ ಇಲ್ಲ ಬಹಿರಂಗವಾಗಿ ಮಾಡ್ತೀವಿ ಅಂತ ಹೇಳ್ತಾರೆ, ಒಳಗಡೆಗೆಲ್ಲ ನಮ್ಮ ಈ ಒಂದು ವರದಿಯನ್ನ ಅದನ್ನ ಒಪ್ತಾ ಇಲ್ಲ ಅವರು ಅಂತಕ್ಕಂಥ ಮಾತಿದೆ. ದಯಮಾಡಿ ತಾವು ಅದಕ್ಕೆ ಆಸ್ಪದ ಮಾಡಿ ಕೊಡಬೇಡಿ. ತಾವೆಲ್ಲರೂ ಇಡೀ ರಾಜ್ಯಕ್ಕೆ ನಮ್ಗೆ ಮಂತ್ರಿಗಳು, ಎಲ್ಲ ಸಮುದಾಯಕ್ಕೆ ಮಂತ್ರಿಗಳು, ನಮ್ಮ ಸಮುದಾಯಕ್ಕೆ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ತಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ ಸಾಹೇಬ್ರ. ಅದ್ರ ಜೊತೆಗೆ ಈಗೇನು ನಮ್ಮ ಮಾದಿಗ ಉಪಜಾತಿ ಸಂಘಟನೆಗಳ ಒಕ್ಕೂಟ ಮತ್ತು ಮಾದಿಗ ಮಹಾಸಭಾ ಕೊಪ್ಪಳದ ವತಿಯಿಂದ ಮಾನ್ಯ ಕರ್ನಾಟಕ ಘನವೆತ್ತ ಸರ್ಕಾರದ ಮಂತ್ರಿಗಳಾಗಿರುವ ಶ್ರೀ ಶಿವರಾಜ್ ಸಂಗಪ್ಪ ತಂಗಡಗಿ ಸಾಹೇಬರಿಗೆ ನಮ್ಮ ಮನವಿ ಈ ರೀತಿಯಾಗಿದೆ. ದಿನಾಂಕ 19/8/2025ರಂದು
ಕೇಳಿದ್ದನ್ನ ನೀನು ಓದಕತ್ತೀನಿ, ನಾನು ಹೇಳ್ಬಿಡ್ತೀನಿ ಅದಕ್ಕ.
ಇಲ್ಲ ಸಾಹೇಬ್ರು. ಸರ್, ತಾವು.
ನಾನ ಮಾತಾಡ್ತೀನಿ.